Vajraksha News, ಇದು ಸತ್ಯದ ಬೆಳಕು. ಎಂ.ಇ.ಎಸ್ ಪುಂಡರ ಬಂಧನ, ಕನ್ನಡ ಪರ ಹೋರಾಟಗಾರರಿಗೆ ಹೋರಾಟಕ್ಕೆ ಸಿಕ್ಕ ಪ್ರತಿಫಲ. ಬೆಳಗಾವಿ ಚಳಿಗಾಲ ಅಧಿವೇಶನ ಪ್ರಾರಂಭವಾದ ಹಿನ್ನೆಲೆಯಲ್ಲಿ ಬೆಳಗಾವಿಯಲ್ಲಿ ಎಂ.ಇ.ಎಸ್ ಮತ್ತು ಶಿವಸೇನೆ ಪುಂಡರು ಕರ್ನಾಟಕದ ಬಸ್ಸುಗಳನ್ನು ತಡೆ ಹಿಡಿದು ಕರ್ನಾಟಕದ ಬಸ್ಸುಗಳ ಮೇಲೆ ಜೈ ಮಹಾರಾಷ್ಟ್ರ ಎಂದು ಸ್ಟಿಕರ್ ಅಂಟಿಸಿ ಪುಂಡರುಗಳು ಉದ್ದಟತನ ಮೆರೆಯುತ್ತಿದ್ದರು. ಆದ ಕಾರಣ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಳಗ ನಿನ್ನೆ ತಹಸೀಲ್ದಾರ್ ಅವರ ಮುಖಾಂತರ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸಿದರು. ಕಾರಣ ರಾಜ್ಯ ಸರ್ಕಾರ ತಕ್ಷಣವೇ ಕ್ರಮ ತೆಗೆದುಕೊಳ್ಳಲು ತಿಳಿಸಿತು. ತಿಳಿಸಿದ ಮರುಕ್ಷಣವೇ ಪೊಲೀಸ್ ಅಧಿಕಾರಿಗಳು ಪ್ರಧಾನ ಕಾರ್ಯದರ್ಶಿ ಮಾಳೋಜಿ ಅಷ್ಟೇಕರ್ ಅವರನ್ನು ನಗರದ ವ್ಯಾಕ್ಸಿನ್ ಡಿಪೋದಲ್ಲಿ ಬರುತ್ತಿದ್ದಂತೆ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ಆದ ಕಾರಣ ಹೋರಾಟದ ಪ್ರತಿಫಲ ಇಂದು ಸರ್ಕಾರ ನೀಡಿದೆ. ಅದಕ್ಕಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನ ಬಳಗದಿಂದ ಜಿಲ್ಲಾಧ್ಯಕ್ಷರು, ಪದಾಧಿಕಾರಿಗಳು, ತಾಲೂಕಾ ಅಧ್ಯಕ್ಷರು, ಪದಾಧಿಕಾರಿಗಳು, ಸರ್ವ ಸದಸ್ಯರು ರಾಜ್ಯ ಸರ್ಕಾರಕ್ಕೆ ಹಾಗೂ ಪೊಲೀಸ್ ಇಲಾಖೆಗೆ ಅಭಿನಂದನೆಗಳನ್ನು ಸಲ್ಲಿಸಿದ್ದಾರೆ. Vajraksha news report, Kalandara Eledahalli, Haveri.
Belagavi ಚಳಿಗಾಲ ಅಧಿವೇಶನ ಪ್ರಾರಂಭವಾದ ಹಿನ್ನೆಲೆಯಲ್ಲಿ ಹಿನ್ನೆಲೆಯಲ್ಲಿ ಎಂ ಎಸ್ ಪುಂಡರು ಮತ್ತು ತಮ್ಮ ಪುಂಡಾಟಿಕೆಯನ್ನು ಬೆಳಗಾವಿಯಲ್ಲಿ ಮತ್ತೆ ಹುಚ್ಚಾಟಗಳನ್ನು ಚಾಲೂ ಮಾಡಿದ್ದು, ಕನ್ನಡದ ಅನ್ನ, ಕನ್ನಡದ ನೀರು, ಕನ್ನಡದ ಗಾಳಿ, ಕನ್ನಡದ ನೆಲದಲ್ಲೇ ಇದ್ದು ಜೈ ಮಹಾರಾಷ್ಟ್ರ ಎಂದು ನಮ್ಮ ಕರ್ನಾಟಕದ ಬಸ್ಸುಗಳ ಮೇಲೆ ಸ್ಟಿಕ್ಕರ್ ಅಂಟಿಸಿ ಉದ್ದಟತನ ಮೆರೆದಿದ್ದನ್ನು ಖಂಡಿಸಿ ಕರ್ನಾಟಕ ರಕ್ಷಣಾ ವೇದಿಕೆ, ಸ್ವಾಭಿಮಾನಿ ಬಳಗ ಸೇರಿದಂತೆ ಅನೇಕ ಕನ್ನಡ ಪರ ಸಂಘಟನೆಗಳು ನಿನ್ನೆ ದಿನ ಹೋರಾಟ ಮಾಡಿ ಮಾಡಿರುವ ಹಿನ್ನೆಲೆಯಲ್ಲಿ ಸರ್ಕಾರ ಒಂದು ದಿಟ್ಟ ನಿರ್ಧಾರ ತಗೊಂಡು ಅವ್ರನ್ನ ಎಂ ಎಸ್ ಪುಂಡರನ್ನು ಹಾಗೂ ಶಿವಸೇನೆ ಪುಂಡರನ್ನು ಬಂಧಿಸುವಂಥ ಕೆಲಸ ಮಾಡಿದೆ. ಅವರ ಸರ್ಕಾರಕ್ಕೆ ನಮ್ಮ ಸಂಘಟನೆಯಿಂದ ಹಾಗೂ ಎಲ್ಲ ಕನ್ನಡ ಪರ ಸಂಘಟನೆಯಿಂದ ಧನ್ಯವಾದಗಳನ್ನು ತಿಳಿಸುತ್ತೇವೆ. ಹಾಗೂ ಏನು ಆ ಪುಂಡರು ಅದರಲ್ಲಿ ಭಾಗಿಯಾಗಿದ್ದಾರೆ, ಕೂಡಲೇ ಅವರನ್ನು ಕಾನೂನು ರೀತಿ ಕ್ರಮ ಜರುಗಿಸುವುದರ ಜೊತೆಗೆ ಅವ್ರನ್ನ ನಮ್ಮ ರಾಜ್ಯದಿಂದಲೇ ಗಡೀಪಾರು ಮಾಡಬೇಕು ಅಂತ ಅಂದು ನಮ್ಮ ಸಂಘಟನೆಯಿಂದ ಒತ್ತಾಯಿಸ್ತೇವೆ.
ಎಂ ಇ ಎಸ್ ಪುಂಡರೇನು ನಮ್ಮ ಕನ್ನಡದ ಮೇಲೆ ದ್ರೋಹ ಮಾಡ್ತಿದ್ದಾರೆ, ಕನ್ನಡಿಗರ ಮೇಲೆ ದ್ರೋಹ ಮಾಡ್ತಿದ್ದಾರಲ್ಲ. ನಿನ್ನೆ ಏನಪ್ಪ ಅಂತಂದರೆ ನಮ್ಮ ಅನ್ನ ತಿಂದೇ ನಮ್ಮ ಮೇಲೆ ದ್ರೋಹ ಬಗಿತಿದ್ದಾರೆ, ಕನ್ನಡದ ನಾಡ ದ್ರೋಹಿ ಎಂದೇ ಅವರು ಮಹಾರಾಷ್ಟ್ರ ಪುಂಡ್ರುಗಳು ಎಲ್ಲ ಪುಂಡಾಟಿಕೆ ನಡೆಸ್ತಿದ್ದಾರೆ. ಅಂಥವ್ರನ್ನ ಖಂಡಿಸಿ ನಮ್ಮ ರಾಜ್ಯ ಸರ್ಕಾರ ಖಂಡನೆ ಒಳಗೆ ತಗೊಂಡು ಅವರಿಗೆ ಒಂದು ತಕ್ಕ ಪ್ರತಿಫಲ, ಅವರಿಗೆ ತಕ್ಕ ಏನದು ಖಂಡನೆ ಮಾಡಿ ಮುಂದಿನ ಕ್ರಮ ಜರುಗ್ತಿದ್ದ ಜರುಗಿಸ್ತಿದ್ದಾರೆ ಅಂತ ಹೇಳಿ ನಮ್ಮ ಕರವೇ ಸ್ವಾಭಿಮಾನಿ ಬಳಗದ ವತಿಯಿಂದ ನಾವೆಲ್ಲ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ.
Vajraksha News, ಇದು ಸತ್ಯದ ಬೆಳಕು.